ನವ್ಯಾ, ಚಿನ್ನು, ಬಿಮಲು, ಬಿಮಲು, ಏಯ್ ಬೊಡ್ಡೆತವ ಒಳಗೆ ಸೇರ್ಕೊಂಡು ನಾಟಕ ಆಡ್ತಾಯಿದ್ರೆ ನಾಟಕ ಬಂದ್ರೆ ಸರಿ ಆಯ್ತು, ಆಚೆಗೆ ಬಡ್ದಾಕ್ಬಿಡ್ತೀನಿ, ಬಡ್ ಒಳಗೆ ನುಗ್ಗೊಡಿತೀನಿ ನಿಮಗೆ. ನಿಮ್ಮ ಮಗು ಬಡ್ಡೆತವ ಅಲ್ಲ, ನಾನು ಕರೆದ್ರೆ ಬರೋಕೆ ಹಿಂದೆ ಮುಂದೆ ನೋಡಿರಾ? ಹಾಂ, ನಿಮ್ಮ ಇನ್ನೂ ಅವ್ರು ಹರ್ಸಿದ್ರು ಇನ್ನೂ ಆಡಿವ್ರಿ ಓಸಿ ಅಲ್ಲ ನಿಮಗೆ. ಏನು ನನ್ನ ಮಕ್ಕಳು ಅನ್ಕೊಂಡು ಅಷ್ಟು ಆಸೆ ಮಾಡ್ತವೆ. ದ್ರ ಬಡ್ಡೆವ ಬಂದ್ರೆ ಈಚೆಗೆ ಬಂದ್ರು ಸರಿ ಆಯ್ತು ಮಾತ್ರ. ನವ್ಯ ಕರ್ಕಬ ಇಕ್ಲಾ. ನವ್ಯ, ನಿನಗೆ ತಾನೇ ಹೇಳ್ತಾ ಇರೋದು.
ಏನ್ಲ?
ಕೊಲ್ಸು ನನ್ನ ಮಕ್ಳ, ನನ್ನ ಮಕ್ಳ ಕಿರ್ಸ್ಕೊಂಡಿದ್ದಿ.
ಆ ನಿನ್ನ ಮಕ್ಕಳನ್ನ ಉಪ್ಪಿನಕಾಯಿ ಹಾಕದ ಅಂದ್ಬಿಟ್ಟು ಇರ್ಸ್ಕೊಂಡಿವ್ನಿ. ಹೋಗೋಗು ನೀನು ಹೋಗಿ ತೆಗಿಷ್ಟು ಬೆಂಕಿ ಕಾನಿನ. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ತಿರ್ಗ ಜಾಸ್ತಿ ಮಾತಾಡ್ತಾನೆ ಜಾಸ್ತಿಯೇ ಅಲಕಲ್ಲ. ನಾಚಿಕೆ ಮನ ಬರೋದಿಲ್ಲ ನಿನಗೆ? ನಾಚಿಕೆ ಹಾಕೊಂಡು ನಿನ್ನ ಜನ್ಮಕ್ಕೆ. ಆ ಯಾಕೆ ಇರ್ಸ್ಕೊಂಡಿದ್ದವು? ಗೇ ಕೊಡ್ತಾರೆ ಕಲ, ಸಂಬಳ ತಂದು ಕೊಡ್ತಾರಲ್ಲ, ಅದಕ್ಕೆ ಇರ್ಸ್ಕೊಂಡಿವಿ ಕಲ. ಏನ್ಲ ಈಗ? ಏನೀಗ ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ? ಜಾಸ್ತಿ ಮಾತು ಕಿತ್ತಾಡ್ಬೇಡ. ಬರಕಿಲ್ಲ ಅಂದ್ರೆ ಓಲಲ್ಲ ಓಲ ಬರಕಿಲ್ಲ ಅಂದ್ರೆ ಕತೆ.
ಓ ಬರೋಕಿಲ್ಲ ಅಂದಿದ್ದಾರ? ಹಂಗಾರೆ ಏನರ್ಥ? ಹಂಗಾರೆ ನೀನೇ ಇರ್ಸ್ಕೊಬಿಟ್ಟು ನೀನೇ ಮದುವೆ ಮುಂಜಿ ಎಲ್ಲ ಮಾಡ್ಬಿಟ್ಟು ಯಾಕೆ ನೀನೇ ಓಸಿ ಎಲ್ಲ ದಬಾಕ್ಬಿಟ್ಟಿಯಾ? ನನ್ನ ಮಕ್ಳಿಗೆ ಏನೇ ನಾನೇ ಮಾಡ್ಬೇಕಾಗತ್ತೆ. ಕಳ್ಸು ಕಳ್ಸು, ಇವೆಲ್ಲ ನಾಟಕಗಳು ಸಾಕು. ಅವತ್ತಿಂದ ಎಲ್ಲ ಹೋಗಿದ್ಲ ಕಣೆ, ಅವತ್ತಿಂದವ.
ಅವಳು ಇವಳು ಅಂತ ಮಾತಾಡಿದ್ರೆ ನನ್ನ ಮಗಳು ನಿನಗೆ ಸೊರ್ಯಾದ ಕೆಲಸ ಮಾಡ್ತೀನಿ ನಿನಗೆ. ನಾನು ಒಂದು ಏಟು ಹೊಡೆದಾನೆ ಸಾಕಿ ನಿನಗೆ. ಇನ್ಮೇಲೆ ನಿನಗೆ ಕಲ ಇರೋದು ನಿನಗೆ ಮಾರಿ ಹಬ್ಬ ದರ್ದ ನನ್ನ ಮಗನೇ. ಅರ ಹೆಂಗೆ ಬೊಗಳ್ತಾ ಕೂತ ನೋಡಿ, ಹೆಂಗೆ ಬೊಗಳ್ತಾನೆ ಅಂದ್ಬಿಟ್ಟು ಮಾನ್ಗೆಟ್ ನನ್ನ ಮಗನೇ. ಹೊಸ ನ್ಯಾಯವಾಗಿ ಬುದ್ಧಿ ಕಲಿಯೋ ನೀನು. ಯೋಗ್ಯತೆಗೆ ಇಷ್ಟು ಬೆಂಕಿ ಕಾಂತಾರೆ ಯಾರೇ ಯಾರ ಕ್ಯಾಕರ್ಸಿ ಮಕ್ಕೋಗ್ದಾರು. ಹೊಸ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಸಣ್ಣ ಎಕ್ತಿ ಬಲ್ ಮುನ್ನಾಕಂದಾರು. ಓ ಹೆಂಗೆ ಮಾತಾಡ್ತಾನೆ ನೋಡಿ, ಹೆಂಗೆ ಮಾತಾಡ್ತಾನೆ. ನಾಚಿಕೆ ಮಾನ ಅಮರ್ವಾದಿ ಏನಾರು ಇದ್ದಲ್ಲ ಹಿಂಗೆ ಬೊಗಳ್ತೀಯಲ್ಲ, ನಾಚಿಕೆ ನಿನ್ನ ಜನ್ಮಕ್ಕೆ ನಾಚಿಕೆ ಬಾ. ಏನ್ ಹಂಗೆ ಮಾತಾಡ್ತಿದ್ದೀನಿ ನೀನು? ಏನ್ ನೀನ್ ಹೆಸರು ಏನ್ ಮಾತು ಕಲ್ತಿರನು? ಸರಿಯಾಗಿ ಇಳಿಸ್ಬಿಡ್ತೀನಿ. ಮಕ್ಕಳು ಬರೋಕೆ ಅಂದವೆ ಹೋಯ್ತಾರ. ನೀನು ಸುಮ್ಮನೆ ಜಾಸ್ತಿ ಮಾತಾಡಬೇಡ. ಓಹೋ, ನೀನು ನೀನು ಹಾಡ ಹಾಟಗಳು ನೋಡು, ನನಗೆ ಹೊತ್ತಿ ಬೇಯ್ತದ ನನಗೆ. ಕಳ್ಸಕ್ಕಿಲ್ಲ ಕಣ ನನ್ನ ಮಕ್ಕಳನ್ನ ನಾನು. ಓಲ.
ಇವಳು ಮಕ್ಕಳು, ಇವಳು ಮಕ್ಕಳು, ಇವಳು ಮಕ್ಕಳುಗಳು ಸಾಕೋದು ನೋಡೀನಿ. ಹಂಗೆ ಮಾಡಿ ನನ್ನ ತಮ್ಮನಿಗೂ ನನಗೂ ತಂದು ಮಾಡಿದೆ ನೀನು. ನೀನು ಮೊದಲು ಸತ್ತೋದ್ರೆ ಎಲ್ಲ ಸರಿ ಆಯ್ತದೆ.
ಸಾಯಲ್ಲ ನೀನು. ನನಗೆ ಹಣೆ ಬಂದಿದ್ದ ಸಾಯಕ್ಕೆ ನಾನೇ ಕೆಲಸ ಸಾಯಲ್ಲ ನಾನು. ಓಲ ಸಾಯಲ್ಲ ನೀನು, ಇಳಿಸ್ಬಿಡ್ತೀನಿ ನೀನು. ಸಾಯಿಗಿ ಅಂದ್ರೆ ಏನು ತಂದಾಕ್ತಾವನೆ, ತಂದು ತಂದು ಸುರಿತಾವನಲ್ಲ. ನಾನು ಉಂಡಿ ಉಂಡಿ ಜಿ ಇನ್ನುವೇ ಶಕ್ತಿಯಾಗಿವನಿಯಲ್ಲ, ನೋಡಕ್ಕಾಯ್ತಲ್ಲ ಅವನಿಗೆ. ಹೋಗೋ ನನ್ನ ಹಾಟ್ಗಳ ಮಗನೇ, ನಿನ್ನ ಹಚ್ಕೋಬೇಕು, ನಿನ್ನ ಹೇಳ್ಕೋಬೇಕು ಕತೆ ನಾನು. ಎಷ್ಟು ದಿವಸ ತಂದು ಕೊಟ್ಟಿದ್ದಿಲ್ಲ ಲೋ ಓಲ ಒಯ್ದ್ನಾರೇ ಅಜ್ಜಿ ತಗೋ ತಿನ್ನು ಉಣ್ಣು ಅಂತವ ಎರಡ್ಕೆ ಹಣ್ಣು ಹಂಪ್ಲ ತಂದು ಕೊಡ್ತದೆ. ನೀನೇನು ತಂದು ಕೊಟ್ಟಿದ್ದಿಲ್ಲ ನೀನು? ಏನೆಲ್ಲ ಮಾತಾಡ್ತಿದ್ದಿ ನೀನು? ಓಲ ಮುಚ್ಕೊಂಡು ನೀನು ಜಾಸ್ತಿ ಮಾತಾಡಬೇಡ ನೀನು. ಈ ವಾರದ್ರೆ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ, ಕೆಪಳ ಸೇರಿಸಿ ನಿನಗೆ. ಬಂದವನೇ ಇಲ್ಲಿ ಯಾವ ಮಕ್ಳು ಇದ್ದಾವಳೆ? ಎಲ್ಲಿಗೆ ಹೋಗಿದೆ ನೆನೆ ಮನೆ? ಹಾ, ಎಲ್ಲಿ ಹೋಗಿದೆ ನೆನೆ ದಿವಸ ಅಂತ ನೀನು? ಎಲ್ಲಿಗೆ ಹೋಗ್ಬಿಟ್ಟು ಅವೇ ಅವ ಹೆಣ್ಣು ಅವೆ ಎರಡು ಐಕ್ಳು ಮೂರು ಮಗಿನ ಕಟ್ಕೊಂಡು ವನವಾಸತ್ತವಲ್ಲ ಬೆಳಗಾನವ ಎದುರ್ಕೊಂಡು. ನೀನು ಹಂಗೆ ನೋಡ್ಕೊಳ್ಳೋದು ನೀನು, ಹಂಗೆಲ್ಲ ನೀನು ನೋಡ್ಕೊಳ್ಳೋದು. ನೀರು ಹಾಕೊಂಡು ಹತ್ತಿ ಸಾಗಿಲ್ಲ ಹೆಣ್ಣ ಹಿಂಗೆ ಗೋಳಾಡ್ಸಿ ಗೊಟ್ರ ಸೇರಿಸ್ತಾ ಇದೀರಲ್ಲ, ಯಾಕೆ ಹಿಂಗೆ ಬುದ್ಧಿ ಕಲ್ತಿದ್ದೀರಿ ನೀವು? ಏನ್ಲ ನೀವು ಬುದ್ಧಿ ಕಲ್ತಿರೋದು ನೀನು? ಏನ್ಲ ನೀನು ನೋಡ್ಕೊಳ್ಳೋದು ನೀನು? ನೀನು ನೋಡ್ಕೊಳ್ಳೋದು ನಾನು ನೋಡಿ ಕತ್ ಓಲ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ಇಳ್ಸ್ ಕಿಲ್ಸ್ಬಿಟ್ಟ ನಮ್ಮ ಮರುಬದಿಯ ಬಂದವನಲ್ಲಿ ಕ್ಯಾತ್ಲೆ ಕೆರ್ಕೊಂಡು ಕ್ಯಾತ್ಲೆ. ನಾನು ಕುಟೆ ಆಡಕ್ ಬರ್ಬೇಡ, ಎಲ್ಲರ ಕುಟೆ ಆಡಂಗೆ ನೀನು. ಸರಿಯಾಗಿ ಇಳಿಸ್ಬಿಡ್ತೀನಿ ಮರುಬದಿ ನಿನಗೆ. ಲೋಪ ನನ್ನ ಮಗನೇ, ಬಂದವನೇ ಇಲ್ಲಿ. ಓಲ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ಕಲ್ಸಕ್ಕಿಲ್ಲ ಬರೋಕಿಲ್ಲ ಅಂದಕಲ್ಲ ನನ್ನ ಮಕ್ಕಳನ್ನ ನಾನು ಕಲ್ಸಕ್ಕಿಲ್ಲ ನಾನು. ಎಲ್ಲ ಮಾಡ್ಕೊಂಡು ನೀನು ಏನು ಮಾಡ್ಕೊಂಡಿಯ ನೀನು ಅಂತ ಏನು ಮಾಡ್ಕೊಳಕತ್ತದ ನೀನು? ನಿನ್ ಜನ್ಮಕ್ಕೆ ಬೆಂಕಿ ಕಣಿನ.
ಮಾತಾಡ್ತಾನೆ ಮಾತಾಡ್ತಾನೆ. ಸಾವು ಬರ್ನಿ ಮತ್ತೆ ಸಾಯ್ಬೇಕಂತೆ ನಾನು ಸಾಯ್ಬೇಕು ಕಲ. ನೀನು ಹೊಸಿಯಾ ಏನ್ ತಂದೆ ಆರ ಹಾಕಿದಿ? ಅಯ್ಯೋ ನಮ್ಮ ಅಜ್ಜಿ ವಯಸ್ಸಾದವಳು, ತಿನ್ಕೊ ಉಣ್ಕೊ ಚೆನ್ನಾಗಿರ್ಲಿ ಅನ್ಬಿಟ್ಟು ನಾಚ್ಕಾಯ್ಕೊ ನಿನ್ ಜನ್ಮಕ್ಕೆ. ಹೋಯ್ತಾರು ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ ನೀನು. ಓ
ಗೊತ್ತಾಯ್ತದೆ ಗೊತ್ತಾಯ್ತದೆ, ಹೋಗು. ಇನ್ಮೇಲೆ ನೀನೇ ನೋಡ್ಕೋಬೇಕಾಯ್ತದೆ. ಇವತ್ತು ನಾನು ನನ್ನ ಜೊತೆ ಕಳಿಸ್ಲಿಲ್ಲ ಅಂದ್ರೆ ಮಾತ್ರ ಅದೇನು ಮದುವೆಯೋ ಮುಂಜೆಯೋ ಓಸೋದೋ ಬರ್ಸೋದೋ ಎಲ್ಲ ನೀವೇ ಬಿಡಬೇಕು, ಆಯ್ತಾ? ಹೇಳ್ತಾನೆ ಕೇಳ್ಕೊ.
ಓಲಲ್ಲ ಓಲ, ಏನು ಎದುರ್ಕೊಳಕ್ಕೆ ಓಲ ನಮ್ಮ ಮೈನ ಆಸ್ತಿ ದುಡ್ಡದೆ ಯಾವನು ಖರ್ಚು ಮಾಡ್ಬೇಕಾಗಿಲ್ಲ. ನನ್ನ ಆಸ್ತಿ ದುಡ್ಡ, ನನ್ನ ಅಪ್ಪನ ಆಸ್ತಿ ದುಡ್ಡ ಮಡಗಿವ್ನಿ ನಾನು ಮಾಡ್ತೀನಿ. ಓಲ ನನ್ನ ಮಕ್ಕಳಿಗೆ ಓಲ ಮಾಡ್ತೀನಿ, ನೀನು ತಲೆಗೆಡ್ಸ್ಕೊಬೇಡ ನೀನು ಜಾಸ್ತಿಯಾ. ಹಾಂ, ನೀನು ಎಂತ ನನ್ನ ಮಗ ಅಂತ ನನಗೂ ಗೊತ್ತು ಓಲ ನೀನು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ನೀನ ಜಾಸ್ತಿ ಮಾತಾಡ್ತಾ ನೀನು.
ಇರ್ಸ್ಕೊ ಇರ್ಸ್ಕೊ, ಆಯಿತು ಇರ್ಸ್ಕೊ. ಗೊತ್ತಾಯ್ತದೆ ಗೊತ್ತಾಯ್ತದೆ ಕಣವ. ಇನ್ನು ಮುಂದಕ್ಕೆ ಈಗಲೇನು ಗೊತ್ತದ ಅದು? ನಾನು 1 ರೂಪಾಯಿ ನಾನು ಯಾವ್ದಕ್ಕೂ ಕೊಡಕ್ಕಿಲ್ಲ ಆಮೇಲೆ.
ಇನ್ಯಾರು ಕೊಡು ಅಂತ ಕರಿತಿದಾರು, ಗೊಗೆರಿತಿದಾರ ಅಪ್ಪನೇ ಕೊಡಪ್ಪ ಅಂತ. ಬಾಯಿ ಮುಚ್ಕೊ ಹೋಗು.
ಕಳ್ಸು ನನ್ನ ಮಕ್ಕಳನ್ನ. ನಿನ್ನ ಕುಟೇನು ಮಾತು ಸುಮ್ಮನೆ ವಾಪಸ್ ಬಿಡ ನನಗೆ. ನನ್ನ ಮಕ್ಕಳನ್ನ ನಂಗೆ ಸಾಕಾಗ್ ಗೊತ್ತು, ಇನ್ನೊಬ್ರು ಕೈ ಕೆಳಗೆ ತಂದು ಬಿಡು ಅಂತ ಹೇಳಿ ನನ್ನ ಮಗ ನಾನಲ್ಲ. ಕಳ್ಸು ಕಳ್ಸು ನನ್ನ ಮಕ್ಳು ಕಳ್ಸು, ನನ್ನ ಮಕ್ಕಳನ್ನ ಕರ್ಕೊಬೇಕು ಕತೆ. ನೀನು ಅವತಾರಗಳನ್ನ ಅಂತ ಮಾಡ್ಬೇಡ ನೀನು.
ಕಲ ಅವತಾರ ಆಡಕ್ ಬಂದಿ ನಿನ್ ಮುಂಗಡೆ. ಹ್ಞೂ, ನೀನ್ ತಾನೇ ಒಳ್ಳೆ ಮನ್ಸ ಅಲ್ವಾ, ನಿನ್ ಕೂಡ ಅವತಾರ ಆಡಕ್ ಬಂದಿ ನಾನು. ಅಯ್ಯೋ ನಮ್ಮ ಅಜ್ಜಿ ಅನ್ಕೊಂಡು ಅಷ್ಟು ಆಸೆ ಮಾಡ್ತೀಯಲ್ಲ ನೀನು. ಓಲಾ ಬಾಯಿ ಮುಚ್ಕೊಂಡು ಓಲ, ನಿಂತ್ಕೊಬೇಡ ಇದೆ.
ಏ ನಿಮ್ಮ ಅಪ್ಪನಟ್ಟಿದ ಇದು, ನಿಮ್ಮ ಅಪ್ಪನಟಿಯ? ನನಗಿರೋ ಅಧಿಕಾರ ನಿನಗೆ ಇಲ್ಲ ತಿಳ್ಕೊಬಿಡು. ಹಂಗೆ ಮಾಡಿ ನಮ್ಮ ಮುತ್ತಾತನಿಗೂ ಮುತ್ತಜ್ಜಿಗೂ ಮೋಸ ಮಾಡಿ ಬರ್ಸ್ಕೊಂಡಿರೋ ಮನೆ.
ಕರಪ್ಪ ನೀನು ನಿಂತ್ಕೊ ಬರ್ಸ್ತಲ್ಲ ಮೋಸ ಮಾಡ್ಬಿಟ್ಟು. ಹ್ಞೂ, ನನ್ನ ಜೊತೆ ಸೇರ್ಕೊಂಡು ನೀನು ಬರ್ಸ್ತಾ ಇರೋ ನನಗೆ ಆಸ್ತಿಯ ಕಂಡಿದ್ದೀಯ ನೀನು? ಲೋ ಓಲೋ ಬಾಯಿ ಮುಚ್ಕೊ ಓಲ. 16 ಸುಳ್ಯಾಕ ಬಂದಿದ್ರು ನಿಮ್ಮ ಮುತ್ತ ಆತ್ನವೇ ಅಜ್ಜಿನವೇ 30 ಎಕರೆವೆ 40 ಎಕರೆವೆ ಅಂತ ಬಂದಿದ್ಕೆ ಕಣಪ್ಪ, ಗೊತ್ತಾಗಿರೋದಕ್ಕೆ ಬರ್ಸ್ಕೊಂಡಿದ್ದು ನಾನು. ಹ್ಞೂ, ಏನೆಲ್ಲ ಮಾಡ್ಬೇಕೀಗ? ಅವ್ರನ್ನೇ ಮೋಸ ಮಾಡಿದ್ಕೆಕಲ್ಲ, ಅವ್ರು ಮೋಸ ಮಾಡಿದ್ಕೆಕಲ್ಲ ನಾವು ಬರ್ಸ್ಕೊಂಡಿದ್ದು. ಏನೆಲ್ಲ ಮಾತಾಡಿ ನೀನು, ಏನೆಲ್ಲ ಹೇಳಿ ನೀನು, ಏನು ಮಾಡ್ಬೇಕಲ್ಲ ಈಗ ನಿನಗೆ, ಏನು ಮಾಡಬೇಕು ನಿನಗೆ ಅಂತ, ಏನು ಅಂತ ಏನಂಗೆ ನೋಡಿಲ್ಲ ನೀನು? ಕ್ಯಾಪಾರ ಸೇರಿಸ್ಬಿಟ್ರೆ ಹೆಂಗ್ ಬಿಡ್ತೀನಿ ಗೊತ್ತಿಲ್ಲ.
ಒಡಿ ನೋಡದ ಎದ್ದ ಎತ್ತಿನಂಗೆ ತಿಂತಿದ್ದ ದೈನಂಗವಳೆ.
ನಿಂತ್ಕೋ, ತಂದಾಕಿದ್ಯಲ್ಲ ನೀನು ಅಕ್ಕಿದ್ದ ಇದಂಗೆ ಇವನಿ ಕತೆ. ಏಯ್ ಇಳಿಸ್ತೀನಿ ಮರ್ವಾದಿ ನೀನು ಹೇಗೆ ತೆಗಿಸ್ ಬೆಂಕಿ ಕಣಿನ.
ಹೋಗೋಗು, ಹಂಗೆ ಮಾಡಿ ಹಂಗೆ ಮಾಡಿ ನಮ್ಮ ಅಜ್ಜಿನ ಮೈನ ಎದುರಿಸಿ ಎದುರಿಸಿ ಬೆಪ್ಪರ್ಸಿದಿ ಕತೆ. ನಿನಗೆ ಕಲ್ಗಿಸ್ಬಿಟ್ಟು ನನ್ನ ಮಕ್ಳಿಗೆ ಬುದ್ಧಿಯ.
ಏನ್ ಹಿಂದಿಕ್ಕಿದ್ದಕ್ಕೆ ಓದಿಲ್ಲ, ಬರ ಮುಂದಿಗೆ ಬರ, ಮುಂದಿಗೆ ಬಂದು ಮಾತಾಡೋದು ಅಕ್ಸತ್ತಾಗಿರೋ ಗಂಡ್ಸರ್ ನೀನು. ಲೋ ಕಳ್ಸಕ್ಕಿಲ್ಲ ಕಣ ನನ್ನ ಮಕ್ಕಳ ನಾನು. ಓಲ ಅದೇನ್ ಮಾಡ್ಕೊಂಡೆ ಮಾಡ್ಕೊಲ.
ಇರ್ಸ್ಕೋಗವ ಇರ್ಸ್ಕೋಗ, ಅದು ಎಷ್ಟು ಇಸ್ಕೊಂಡು ಇಸ್ಕೊಂಡು ನಾನು ನೋಡ್ತೀನಿ. ಆ ಬಡ್ಡೆ ತಾವು ನನಗೂ ಬೇಡಕತೆ. ಈ ದುರ್ಬುದ್ಧಿ ಕಲ್ತಿರೋ ಬಡ್ಡೆ ತಾವ ಮನೆಯೊಳಗೆ ಸೇರ್ಸ್ಕೊಂಡ್ರೆ ನಮ್ಮ ಮನೆ ಉದ್ದಾರ ಆತದ. ಬೇಡ ಹೋಗು, ಯಾವ ಬಡ್ಡೆ ಹೂವೆ. ಲವ್ ಬಿಮಲು ಬಿಮಲು ಲವ್ ಅಲ್ಲ ಹೋಗದ ಮನೆಗೆ.
ಏನಪ್ಪ? ಬರಕಿಲ್ಲ ನಾನು, ನಾನು ಬರಕಿಲ್ಲ ಕಂತೆ ಹೋಗು.
ವಾಡ್ದ್ರೆ ಹೆಂಗ್ ಹೊಡ್ತೀನಿ ಗೊತ್ತಿಲ್ಲ.
ಹೋಗ್ರಲ್ಲ ಹೋಗ್ರಲ್ಲ ನವ್ಯಾ ಚಿನ್ನ ಬನ್ನಿ ಹೋಗ್ಬನ್ನಿ. ನಮ್ಗೆ ನೀವು ಎಲ್ಲ ಮಾತಾಡ್ಸ್ಕೊಳಕ್ಕೆ ನಮ್ಗೆ ನಾನೇ ಬಂದಿಲ್ಲ. ಆ ಮಾತಾ ಅದೇ ಮಾಡ್ಬಿಟ್ಟು ಚೇಂಜ್ಕೊಳಕ್ಕೆ ನಮ್ಗೆ ನಾನೇ ಬಂದಿಲ್ಲ. ಬರ್ರ ಹೋಗಿ ಕರೆಕೊಂಡ ನಿಮ್ಮ ಅಪ್ಪ ಹೋಗ್ರಿ. ನಾವು ಒಯ್ಕಿಲ್ಲ, ನಾವು ಬರೀ ಒಯ್ಕಿಲ್ಲ ಅಜ್ಜಿ, ನಾವು ನಮ್ಗೆ ಇಷ್ಟ ಇಲ್ಲ ಅಲ್ಲಿ ಹೋಗಕ್ಕೆ. ಅಪ್ಪ ನಾವು ಬರಕಿಲ್ಲ, ನೀನು ಇಲ್ಲೇ ಇರ್ಬೇಕಾರೆ.
ವಾಡ್ದಾದ್ರೆ ಹೆಂಗ್ ಹೊಡ್ತೀನಿ ಗೊತ್ತಿಲ್ಲ. ಬಂದ್ರು ಸರಿ ಆಯ್ತು, ಬನ್ನಿ ಮೂರು ಜನವೇ.
ಅಪ್ಪ ಬರಕಿಲ್ಲ ಅಂತ ಹೇಳಿದ್ರೆ ಅರ್ಥ ಆಯ್ತಲ್ಲ ನಿನ್ಗೆ, ನಾವು ಬರಕಿಲ್ಲಕಂತ ಹೋಗು.
ಇರಿ ಇರಿ, ಅದೆಷ್ಟು ದಿವಸ ಕಂಟಿದ್ದೀರಿ ಇರಿ. ಬಡ್ಡೆ ತವ ಎಂದ್ಲು ಬಡ್ಡೆವ ಗೊತ್ತಾಯ್ತದ ಇರಿ. ಅದೆಷ್ಟು ದಿವಸ ಕಂಟಿದ್ದೀರಿ, ಅದೆಷ್ಟು ದಿವಸ ಕಂಡು ನೋಡ್ಕೊಂಡ್ರೆ ಇವರು, ನಾನು ನೋಡ್ತೀನಿ ಇರಿ ಇರಿ. ಬಡ್ಡೆ ತವ ಬಿಮಲು ಬಲ.
ಬರಕಿಲ್ಲಕಂತ ಹೋಗು, ನಾನು ನನ್ನ ಅಜ್ಜನ ಮನೆನೇ ಇರ್ತೀನಿ.
ನಾನು ಬರೀಕಿಲ್ಲ ಕಣಪ್ಪ.
ಬಡ್ಡೆತ್ತದೆ ಚಾಡಿ ಮಾತು ಕರ್ಕೊಂಡು ಕರ್ಕೊಂಡು ಕುಣಿತಾ ಇದೀರಿ. ದೇಶ ತಿಸ್ಕೊಂಡು ನೋಡ್ಕೊಂಡ್ರೆ ಗೊತ್ತಾಯ್ತು ಸುಮ್ಕಿರಿ. ಯಾವತ್ತಿದ್ರು ನನ್ನ ಕಾಲ್ ಕಟ್ಟಕ್ಕೆ ಬರಬೇಕು.
ಅಯ್ಯೋ ಅಯ್ಯೋ ಲೋ, ಎಷ್ಟು ವರ್ಷದಿಂದ ಸಾಕ್ತಿದ್ದಪ್ಪ ಮಕ್ಕಳನ್ನ? 15 ಕರ್ಕೊಂಡೋಗಿ ಇಸ್ಕೊಂಡಾಕ್ಷಣ ನೀನು ಅಪ್ಪ ಅನ್ಸ್ಕೊಂಬಿಟ್ಟೆ ಅಲ್ವಾ? ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಅಲ್ಲ, ಒಂದು ಉಪ್ಪು ಎಣ್ಣೆ ಬಂಗಾರ ನೋಡ್ತಿದ್ದಿಲ್ಲ, ಒಂದು ಏನಾರು ನೋಡ್ತಿದ್ದಿಲ್ಲ. 12 20 ತಂದ್ಕೊಂಡ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡವ್ರು ನಾವು ನೋಡ್ಕೊಂಡ ನನ್ನ ಮಾದೇವ. ಏನು ಸಾಕಿ ಸೊಲಿವಿರ ನಾಗ ಮಾತಾಡ್ತೀರ ನೀನು? ಏನು ಮಾಡಿದ್ದಿಲ್ಲ? ಏನಗೊಂದು 50,000 ಪೀಚ್ ಕಟ್ಟಿದ್ದೆ ಅಷ್ಟು ಬಿಟ್ರೆ ಇನ್ನೇನು ದಬಾಕಿದ್ದಿಲ್ಲ. ಅದೇ ಈ ಒಯ್ದ ಕೈ ಬಿಟ್ಟಿರೋದಕ್ಕೆ, ಇಲ್ಲಾಂದ್ರೆ ಒಯ್ದ ಕಟ್ತಿತ್ತಿಲ್ವಾ? ಅಂತ ತಮ್ಮನ್ ಪಡ್ದಿರೋದಕ್ಕೆ ಪುಣ್ಯ ಮಾಡಿದಿ ನೀನು. ಅದು ಉಳಿಸ್ಕೊಳ್ಳೋ ಹೇಗತ್ತೆ ನಿನಗಿಲ್ಲ ಅಷ್ಟೇಯ.
ಹ್ಞೂ ಉಂಕದ್ ಬಿಡು. ಪುಣ್ಯ ಮಾಡಿನಿ ಪುಣ್ಯವ, ನಾನು ಪುಣ್ಯವ ಎಲ್ಲ ಮಾಡಬೇಕು ಪುಣ್ಯವ. ದರ ಬಡ್ಡೆ ತವ.
ಬೇಡ ನೋಡಿ, ಇಳಿಸ್ಬಿಡ್ತೀನಿ. ಈಗ ಬಿಟ್ಟಿರೋದಲ್ಲ, ಈಗ ಬಿಡ್ತೀನಿ ನೋಡಿ, ಕಂಡಿದೀಯ ನೀನು?
ಹ್ಞೂ ಹೊಡ್ಸ್ಕೊತಾನೆ ಅಂತ ಹೊಡಿತೀಯ, ಹಿಂತಿರ್ಕೊಂಬಿಟ್ರೆ.
ಒಡ್ಲ ಒಡ್ಲ, ಅದೇಂಗ್ ಹೊಡಿಲ್ಲ?
ಬಿಡು ಬಿಡು, ಸುಮ್ ಬಿಡು, ದುಂಡ್ ಕಿತ್ತಾಕದ.
ಹೊಡಿಲ್ಲ, ಅದೇನೋ ಹೊಡಿತೀನಿ ಅಂದ್ರೆ ಹೊಡಿ, ಹೊಡಿಲ್ಲ. ಯಾಕೆ ಹಿಂದಿನ ಕೋದಿ ಬಾಲ ಹೊಡಿ. ತಿಕ್ಕ ಮಕ್ಕ ತೋಳ್ ಸಾಕಿರೋ ಸಲುಗೆ ಒಡ್ಸ್ಕೊಳ್ಬೇಕು ಕದ್ ಬಾಲ ನೀನು. ನೀವು ಹೋಗತ್ತೆ ಎಷ್ಟು ಬೆಂಕಿ ಕಾಂದಾರು.
ಏ ಹೋಗು, ಸುಮ್ ತಲೆ ತಿನ್ಬೇಡ. ದೇತವ ದೇಶ ತಿಸ್ಕಟ್ಟಿದ್ದೀರಿ. ಇರಿ ಇರಿ ಇರಿ, ಇನ್ಯಾವಾಗ ನನ್ನ ಮನೆ ಕಾಲು ಹಾಕಿದ್ರೆ ಕಾಲು ಕತ್ತರ್ಸಾಕ್ಬಿಡ್ತೀನಿ ಒಬ್ಬೊಬ್ರಿಗೆ. ಬಂದ್ಗಿನ್ ನೋಡಿ ನೀವು ಮಾಡ್ತೀನಿ ನಿಮಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಅರಮನೆ ಕಟ್ಟೋಣ, ಅರಮನೆಯ ಅರಮನೆ ಕಟ್ಟುವನಲ್ಲವ? ಆ ಮನೆನೇ ಇತ್ತು ಆ ಕಾಲದಿಂದನುವೇ. ನಿನ್ ತೀರ್ಕೆ ಬಾಯಲ್ಲಿ ಮುನ್ನಾಕಂದಾರು ಓಲ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತು ಕಿತ್ತಾಡ್ಬಿಡ ನೀನು. ಬಂದವನೇ ಇಲ್ಲಿ ಮಾತಾಡಕ್ಕೆ ನಾಚ್ಕಾಯ್ಕು ನಿನ್ ಜನ್ಮಕ್ಕೆ ನಾಚ್ಕಾಯ್ಕೂಲ. ಆ
ಯಾರಿಗ ನಾಟಕ ಯಾರಿಗೆ ಮಾನ ಬರೋದಿದೆ ಅಂತ ಊರಿಗೆ ಗೊತ್ತು, ಸುಮ್ ಕುತ್ಕೋ.
ಅಲ್ಲ, ಊರಲ್ಲೆಲ್ಲ ಹಂಗಂತಾರೆ, ಇವಮ್ಮ ಏನು ಇಷ್ಟು ಮುಟ್ಕಾಗಳಲ್ಲ ನಿಂಗಮ್ಮ ಅಂತ ಉಗಿತಕ್ಕೆ ಯಾಕೆ ಕೊಡ್ಸಿ ನನಗೆ? ನಿನಗೆ ಉಗಿಕಿಲ್ಲ, ನನಗೆ ಉಗಿತಾರೆ. ಓಲಲ್ಲ ನಿನ್ ಕುಟೆ ಏನು ಮಾತು ನಿನ್ ಕುಟೆ ಬಂದಿರೋ ಇಲ್ಲಿ ತಲೆ ತಿನ್ನಕ್ಕೆ.
ಇರು ಇರು, ನಿನ್ಗೆ ಈಗಲೇ ಗೊತ್ತಾಯ್ತದ ಇರು.
ಏನದು ಬಾಯ್ಲಿ ಅದೇನು ಮಾಡಿವ ಬಪ್ಪ? ಅದೇನು ಬಾಲ ಓಲಲ್ಲ ನಿನ್ನಂತ ನನ್ನ ಮಕ್ಕಳ ದೇವಸ್ಥಾನ ನೋಡಿದ ನಾನು ಒಂದವನೇ ಇಲ್ಲಿ. ಹೇಳ್ರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.